ಮಾಜಿ ಮುಖ್ಯಮಂತ್ರಿಗಳಾದಂತಹ ಕುಮಾರಣ್ಣವರು, ನಮ್ಮ ಪಕ್ಷದ ಹಿರಿಯರು ಮಾಜಿ ಮುಖ್ಯಮಂತ್ರಿಗಳಾದಂತಹ ಸದಾನಂದ ಗೌಡರು, ನಮ್ಮ ಹಿರಿಯರು ಮಾಜಿ ಉಪಮುಖ್ಯಮಂತ್ರಿಗಳಾದಂತಹ ಅಶ್ವತ್ಥನಾರಾಯಣವರು, ನಮ್ಮ MLCಗಳಾದಂತಹ ಚಲವಾದಿ ನಾರಾಯಣಸ್ವಾಮಿಯವರು, ನಮ್ಮ ಅಭ್ಯರ್ಥಿಯಾದಂತಹ ವೈ ನಾರಾಯಣಸ್ವಾಮಿಯವರು, ಎಂ ಶಿವಾರೆಡ್ಡಿಯವರು, ನಮ್ಮ ಗೋವಿಂದರಾಜಣ್ಣವರು, ಮಾಜಿ ಶಾಸಕರಾದಂತಹ ಸಂಪತ್ತಿನವರು, ವರ್ತೂರು ಪ್ರಕಾಶ್ ಅವರು, ನಮ್ಮ ವೆಂಕಟರಮಣವರು, ಚೌಡರೆಡ್ಡಿಯವರು, CMR ಶ್ರೀನಾಥ್ ಅವರು, ಎಲ್ಲ ವೇದಿಕೆ ಮೇಲೆ ನಮ್ಮ ಜಿಲ್ಲಾಧ್ಯಕ್ಷರಾದಂತಹ ಡಾಕ್ಟರ್ ವೇಣುಗೋಪಾಲ್ ಅವರು, ಭಾರತೀಯ ಜನತಾ ಪಾರ್ಟಿ ಮತ್ತೆ JDS ಪಕ್ಷದ ಎಲ್ಲ ಮುಖಂಡರು ಇಲ್ಲಿ ವೇದಿಕೆ ಬಂದಿದ್ದಾರೆ. ನೀವು ಇಲ್ಲಿರ್ತಕ್ಕಂಥವರು ಶಿಕ್ಷಕರು ಇಲ್ಲ ಅಂದ್ರೆ ನೀವು ಶಿಕ್ಷಕರಿಗೆ ಮೊದಲನೇ ಬಾರಿ ಎರಡು ಪಾರ್ಟಿ ಮೈತ್ರಿ ಆಗಿದ್ದಾದ್ಮೇಲೆ ಮೊದಲನೇ ಬಾರಿ ನಾರಾಯಣ ಚೌಧರಿ ಬಂದಿದ್ದೀರಿ. ಆಗ್ನೇಯ ಶಿಕ್ಷಕ ಕ್ಷೇತ್ರದಲ್ಲಿ JDS ಮತ್ತೆ ಭಾರತೀಯ ಜನತಾ ಪಾರ್ಟಿ ಆಪೋಸಿಟ್ ನಿಂತಾಯ್ತು. ಆದರೆ ಈ ಬಾರಿ ಇಬ್ಬರು ಒಟ್ಟಿಗೆ ಮೈತ್ರಿ ಆಗಿರೋದ್ರಿಂದ ಕಳೆದ ಲೋಕಸಭಾ ಚುನಾವಣೆಯಿಂದ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಒಂದು ಹೊಸ ಹುಮ್ಮಸ್ಸು ಶುರುವಾಗಿದೆ. ನೀವೆಲ್ಲ ಬಂದಿರೋದು ನೋಡಿದ್ರೆ ನಮ್ಮಲ್ಲಿ 4800 ಚಿಲ್ಲರೆ ಓಟಿದೆ ನಮ್ಮ ಕೋಲಾರ ಜಿಲ್ಲೆಯಲ್ಲಿ. ಬಂದಿರ್ತಕ್ಕಂಥ ಒಬ್ಬೊಬ್ಬರಿಂದ ಏನಿದೆ ಓಟ್ ಹಾಕ್ಸಿದ್ರೇನು ಶಿಕ್ಷಕರು 100ಕ್ಕೆ 100 ಭಾಗ ನಾವು ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕನಿಷ್ಠ ಪಕ್ಷದಲ್ಲೂ ಅಲ್ಲಿ ನಡೆಯುವ ಚುನಾವಣೆಗಳಲ್ಲಿ 75% ನಾವು ಲೋಕಸಭೆಯಲ್ಲಿ ನಾವು ಓಟ್ ತಗೊಂತೀವಿ. ನಾರಾಯಣಸ್ವಾಮಿಯವರು JDS ಮೈತ್ರಿಯಿಂದ ಗೆಲ್ತಾ ಇದ್ರು ಅಂತ ಹೇಳಿದಾಗ ಈಗ ಬಲ ಹೆಚ್ಚಿಗೆ ಆಗಿ ಅವ್ರಿಗೂ ಹುಮ್ಮಸ್ಸು ಜಾಸ್ತಿ ಆಗಿದೆ. ನಾನು ಗೆದ್ತೀನಿ ಅಂತ ಹೇಳಿ ಅವರ ಸೈನ್ಯನೇ ಬೇರೆ ಇದೆ. ಸೈನ್ಯ ಪ್ರತಿಯೊಂದು ತಾಲೂಕಲ್ಲೂ ಒಂದೊಂದು ಟೀಮ್ ಕಟ್ಕೊಂಡಿದ್ದಾರೆ. ಆ ಟೀಮಲ್ಲೂ ಕಾಂಗ್ರೆಸ್ ಅವರು ಇದ್ದಾರೆ, JDS ಅವರು ಇದ್ದಾರೆ, BJP ಅವರು ಇದ್ದಾರೆ. ಹಂಗಾಗಿ 5 ಜಿಲ್ಲೆಗಳಲ್ಲಿ 36 ವಿಧಾನಸಭಾ ಕ್ಷೇತ್ರಗಳಲ್ಲಿ ಈಗಾಗಲೇ ನಮ್ಮ ಎಲ್ಲ ನಾಯಕರುಗಳು ಪ್ರತಿನಿತ್ಯ ಓಡಾಡಿ ಚುನಾವಣೆಯಲ್ಲಿ ಯಾವ ರೀತಿ ಕೆಲಸ ಮಾಡಬೇಕು, ಏನು ಅಂತ ನೀವು ಶಿಕ್ಷಿತರು ಎಷ್ಟೇ ಬುದ್ಧಿವಂತರಾಗಿದ್ರು ಅವಾಗಲೇ ನಮ್ಮ ಗೋವಿಂದರಾಜ್ ಹೇಳ್ತಾ ಇದ್ರು, ಕಳೆದ ಬಾರಿ ಚುನಾವಣೆಯಲ್ಲಿ ತಿರಸ್ಕೃತ ಮತದಾನ 8,000 ಇತ್ತು ಅಂತ. ಏನೇ ಅವಾಗ ಗೀರ್ ಹಾಕ್ಬೇಕು ಅಂತ ಹೇಳಿದ್ರು ವೈ ನಾರಾಯಣಸ್ವಾಮಿ ಅಡ್ಡಡ್ಡಲ್ಲ ಉದ್ದುದ್ದ ಹಾಕ್ಬೇಕು. ನಮ್ದು ನಾವು ಓಟ್ ಹಾಕ್ತಾ ಇದ್ವಿ ವೈ ನಾರಾಯಣಸ್ವಾಮಿಗೆ ಅಂತ ಇನಿಷಿಯಲ್ ಬರ್ದ್ರು ಅಲ್ಲಿ ಏನೋ ಒಂದು ಗುರುತಿದ್ರೇನೋ ಅದು ತಿರಸ್ಕೃತ. ಅದಕ್ಕೋಸ್ಕರ ಯಾವುದೇ ಕಾರಣಕ್ಕೂ ನಾವು ಎಷ್ಟೇ ಮೈತ್ರಿ ಆದ್ರೂ ಎದುರಾಳಿನ ನಾವು ಅಷ್ಟೊಂದು ಕೇವಲವಾಗಿ ನೋಡಬಾರ್ದು. ಚಿಕ್ಕವಾದ್ರೂ ದೊಡ್ಡ ಕೋರೆಯನ್ನು ನೋಡ್ಬೇಕಂತ. ಅದಕ್ಕೋಸ್ಕರ ಕಳೆದ ಬಾರಿ ಶ್ರೀನಿವಾಸ ಚುನಾವಣೆ ನಿಂತಿದ್ರು, ನಿಂತಿದ್ದಂತ ಸಂದರ್ಭದಲ್ಲಿ ಅವ್ರು ಯಾವ ರೀತಿ ಫೈಟ್ ಕೊಟ್ಟರು ಅಂತ ಹೇಳಿ ನೀವು ನಾವೆಲ್ಲ ಗಮನಿಸಿದ್ದೀರಿ. ಇದನ್ನೆಲ್ಲ ನೋಡಿ ನಾವೆಲ್ಲ ಎಚ್ಚೆತ್ಕೊಂಡು ವೇದಿಕೆ ಮೇಲಿರ್ತಕ್ಕಂಥವರು ನಾವು ನೀವು ಎಲ್ಲ ಒಟ್ಟಿಗೆ ಸೇರ್ಕೊಂಡು ಎಲ್ಲೆಲ್ಲಿ ಖಾಸಗಿ ವಿದ್ಯಾಸಂಸ್ಥೆಗಳಿದೆ, ಸರ್ಕಾರಿ ಶಾಲೆಗಳಿದೆ, ಒಂದೊಂದು ಶಾಲೆಯಲ್ಲಿ 10ರಿಂದ 15 ವೋಟರ್ಸ್ ಇದ್ದಾರೆ. ಎಲ್ಲ ಶಾಲೆಗಳಿಗೂ ನಾವು ಕರ್ಕೊಂಡ್ಬಂದವರನ್ನು ವೋಟ್ ಹಾಕ್ಸೋದ್ರ ಮುಖಾಂತರ ನಾವು ಅತ್ಯಧಿಕ ಮತಗಳನ್ನ ನಮ್ಮ ಕೋಲಾರ ಲೋಕಸಭಾ ಕ್ಷೇತ್ರದಲ್ಲಿ ಕೊಡಿಸೋದ್ರ ಮುಖಾಂತರ ನಾಲ್ಕನೇ ಬಾರಿ YA ನಾರಾಯಣಸ್ವಾಮಣ್ಣವ್ರನ್ನ MLC ಆಗಿ ಆಯ್ಕೆ ಮಾಡಬೇಕು ಅಂತ ಹೇಳಿ ನಿಮ್ಮಲ್ಲಿ ಕಳಕಳಿಯಿಂದ ಮನವಿ ಮಾಡ್ಕೊತೀನಿ. ಜೊತೆಲಿ ನಾನು ಹೇಳೋದಿಷ್ಟೇ, ಇವತ್ತು ಕಾಂಗ್ರೆಸ್ ಪಾರ್ಟಿ ಅಧಿಕಾರಕ್ಕೆ ಬಂದಾದ್ಮೇಲೆ ಸಿದ್ದರಾಮಯ್ಯವರು, DK Shivakumar ಅವರ ಟೋಟಲ್ ಮಂತ್ರಿಮಂಡಲ ಯಾವ ರೀತಿ ಭ್ರಷ್ಟಾಚಾರದಲ್ಲಿ ತೊಡಗಿದೆ, ಯಾವ ರೀತಿ ಅವರು ಇವತ್ತು ಕ್ರೈಮ್ ರೇಟ್ ಜಾಸ್ತಿ ಆಗ್ತಾ ಇದೆ, ಯಾವ ರೀತಿ ಎದುರಾಳಿಗಳನ್ನ ಮಣಿಸ್ಬೇಕು ಅಂತ ಹೇಳಿ ಚುನಾವಣೆಯನ್ನು ಮಾಡೋಕ್ ಬಿಟ್ಟು ಬೇರೆ ಬೇರೆ ರೀತಿಯಾದಂಥ ಕುತಂತ್ರಗಳನ್ನು ಮಾಡ್ತಾ ಇದ್ದಾರೆ. ಇದನ್ನೆಲ್ಲ ವಿದ್ಯಾವಂತರು, ಬುದ್ಧಿವಂತರಾದಂಥವ್ರು ನಿಮಗೆಲ್ಲ ಗೊತ್ತಿರೋದ್ರಿಂದ ಈ ಕರ್ನಾಟಕ ರಾಜ್ಯದಲ್ಲಿ ಶಿಕ್ಷಕರು ಒಳ್ಳೇದಾಗಬೇಕಂದ್ರೆ, ನಮ್ಮ ವಿದ್ಯಾರ್ಥಿಗಳು ಒಳ್ಳೇದಾಗಬೇಕಂದ್ರೆ ನಮ್ಮ ಭಾರತೀಯ ಜನತಾ ಪಾರ್ಟಿ ಮತ್ತು ಜೆಡಿಎಸ್ ಪಕ್ಷದ ಮೈತ್ರಿ ಅಭ್ಯರ್ಥಿಯಾದಂಥ YA ನಾರಾಯಣಸ್ವಾಮಿ ಅವರನ್ನ ಗೆಲ್ಲಿಸ್ಕೊಳ್ಬೇಕು ಅಂತ ಹೇಳಿ ಈ ಸಭೆಗೆ ಕರೆದು ನಾನು ಮಾತನಾಡೋ ಅವಕಾಶ ಮಾಡಿಕೊಡುತ್ತ ತಮ್ಮೆಲ್ಲರಿಗೂ ನನ್ನ ಮಾತನ್ನು ಮುಗಿಸ್ತಾ ಇದ್ದೀನಿ. ಜೈ ಹಿಂದ್, ಜೈ ಭಾರತ್.